ಅದು ನಾವು ಮಾಡ್ಕೊಂಡಿರೋ ತಪ್ಪೆ. ನಾವು ಕಾಂಗ್ರೆಸ್ ವೋಟ್ ಮಾಡಿದ್ವಿ, ಅವ್ರು ನಮ್ಮನ್ನ ಯಾಮಾರಿಸಿ ವೋಟ್ ಹಾಕಿಸ್ಕೊಂಡ್ರು. ಈಗೆಲ್ಲ ಅವ್ರು ರೈಸ್ ಮಾಡ್ತಾ ಇದ್ದಾರೆ. ನಾವು ಅನುಭವಿಸ್ತಾ ಇದ್ದೀವಿ ಅದ್ರ ಕಷ್ಟನ. ಬಡವ್ರ ಸರ್ಕಾರನೂ ಅಲ್ಲ ಅದು, ಸಾಹುಕಾರ ಸಾಹುಕಾರ ಅಲ್ಲ, ಅವ್ರದ್ದು ದೌಲತ್ ಸರ್ಕಾರ. ನಾವು ವೋಟ್ ಮಾಡಿದ್ದೀವಿ, ನಾವು ನೋವು ತಿಂತಾ ಇದ್ದೀವಿ. ಈಗ ಹಳ್ಳಿ ಜನದ ರೈತರು ಅನುಭವಿಸ್ತಾರೋ ಕಷ್ಟ ದೇವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತಾಗಲ್ಲ. ಒಬ್ಬ ಮಗನು ಬಂದು ರೈತರ ಕಷ್ಟ ಏನು ಅಂತ ಕೇಳೋದೇ ಇಲ್ಲ. Siddaramaiah ಆಗಲಿ, ಇನ್ನೊಬ್ಬ ಆಗಲಿ, ಯಾರೇ ಆಗಲಿ, ರೈತನ ಕಷ್ಟ ಏನು ಅಂತ ನಮಗೆ ಗೊತ್ತು, ಅವ್ರಿಗೆ ಗೊತ್ತಾಗಲ್ಲ. ವೋಟ್ ಮಾಡಿದ್ವಿ, ಅನುಭವಿಸ್ತಾ ಇದ್ದೀವಿ ಕಷ್ಟ. ಬೆಲೆ ಏರಿಕೆ ನಮಗೆ ರೈತರಿಗೆ ಐವತ್ತು ರೂಪಾಯಿ ಸಿಗೋದಿಲ್ಲ, ಇವ್ರು ನೂರು ರೂಪಾಯಿಗೆ ಮಾರ್ತಾರೆ. ಐವತ್ತು ರೂಪಾಯಿ ಸಿಗಲ್ಲ, ಇವ್ರು ನೂರು ರೂಪಾಯಿಗೆ ಮಾರ್ತಾರೆ. ನಾವು ಕೆಲವು ರೈತರು ಬೆಳೆದವರು ಐವತ್ತು ರೂಪಾಯಿ ತಗೊಳ್ತಾರೆ, ಇವ್ರ ಹತ್ರ ನಾವು ತೊಗೊಂಡು ಹೋಗ್ಬೇಕಾದ್ರೆ ನೂರು ರೂಪಾಯಿ ಕೊಡಬೇಕು ಕಿಲೋ. ಟಮಾಟೊ ಬಂದು ಈಗ ನಾನ್ನೂರು ರೂಪಾಯಿ ಹದಿನೈದು ಕೆ ಜಿ ಬಾಕ್ಸ್. ಇವ್ರು ಮಾರೋದು ಎಷ್ಟು? ನೂರು ನೂರು ರೂಪಾಯಿ ಕಿಲೋ. ಬಡವರು ಬದುಕಬೇಕಾದ್ರೆ ಬಡವರು ಮಾಡ್ಕೊಂಡಿರೋದಲ್ಲ ತಪ್ಪು. ಕಾಂಗ್ರೆಸ್ ಕಾಂಗ್ರೆಸ್ ಅಂತ ವೋಟ್ ಮಾಡಿದ್ವಿ, ಅವರು ನಮ್ಮನ್ನು ಸುಡ್ತಾ ಇದ್ದಾರೆ ಬೆಲೆ ಏರಿಕೆಯಿಂದ. ನಾವು ಕೇಳಿದ್ದನ್ನು ಅವರು ಕೊಡೋದಿಲ್ಲ, ಅವ್ರು ಮಾಡಿದ್ದನ್ನು ನಾವು ಅನುಭವಿಸ್ತಾ ಇದ್ದೀವಿ. ನಮಗೆ ಬೇಕಾಗಿದ್ದನ್ನು ಅವರು ಕೊಡೋದಿಲ್ಲ. ಅವರು ಮಾಡಿದ್ದೇ ನಮ್ಮ ಎಲ್ಲ ನಮ್ಮ ವಿರೋಧಿ, ನಮಗೇನೇನು ಬೇಕಾದೆಲ್ಲ ವಿರೋಧವಾಗಿ ಮಾಡ್ತಾ ಇದ್ದಾರೆ, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದು ಅವ್ರ ತಪ್ಪಲ್ಲ, ನಮ್ಮ ತಪ್ಪು. ಯಾಮಾರಿಸಿ ಅದು ಕಮ್ಮಿ ಮಾಡ್ತೀವಿ, ಇದು ಕಮ್ಮಿ ಮಾಡ್ತೀವಿ, ನಿಮ್ಗೆ ಒಳ್ಳೆ ಸಹ ಆಡಳಿತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ಟು ಈಗ ಜನವಿರೋಧಿ ಸರ್ಕಾರ ಮಾಡ್ದ ಆಗ್ತಾ ಇದೆ. ನೆಕ್ಸ್ಟ್ ಅವ್ರಿಗೆ ಹತ್ತು ಸೀಟ್ ಕೂಡ ಬರಲ್ಲ. ನಾನು ಕಾಂಗ್ರೆಸ್ ಪಕ್ಕಾ ಅಭಿಮಾನಿ, ಇನ್ನು ಓಟ್ ಮಾಡಲ್ಲ. ಜನಗಳನ್ನ ಯಾಮಾರಿಸಿ ಓಟ್ ಮಾಡಿಸ್ಕೊಂಡ್ರು. ಫ್ರೀ ಬಸ್ ಮಾಡ್ತೀವಿ, ಫ್ರೀ ಅದೇನೋ ಎರಡು ಸಾವಿರ ಕೊಡ್ತೀವಿ, ಎರಡು ಸಾವಿರನೂ ಇಲ್ಲ. ಫ್ರೀ ಬಸ್ಸಲ್ಲಿ ಈಗ ಸೀಟೇ ಸಿಗಲ್ಲ, ನಿಂತ್ಕೊಂಡು ಬರಬೇಕು. ಮೊದಲು ಆರಾಮಾಗಿ ಕೂತ್ಕೊಂಡು ಬರ್ತಾ ಇದ್ವಿ ದುಡ್ಡು ಕೊಟ್ಟು. ಈಗ ಫ್ರೀ ಮಾಡಿ ನಾವೆಲ್ಲ ಸ್ಟ್ಯಾಂಡಿಂಗ್ ಸ್ಟ್ಯಾಂಡಿಂಗ್ ನಿಂತ್ಕೊಂಡು ಬರ್ಬೇಕು, ಹಂಗಾಗಿದೆ. ಯಾವುದು ಫ್ರೀ ಇಲ್ಲ. ಅದನ್ನು ನಮಗೆ ಒಂದು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಅವ್ರು ನಮ್ಮ ಹತ್ರ ಕಿತ್ಕೊಳ್ತಾ ಇದ್ದಾರೆ. ಯಾರ್ದು ದುಡ್ಡು? ಟೋಲ್ ಗೇಟ್ ಅಂತ ಮಾಡ್ತಾರೆ, ರೋಡ್ ಮಾಡ್ತಾರೆ, ಅದು ಯಾರು? ನಮ್ಮ ದುಡ್ಡೇ. ನಮ್ಮ ಹತ್ರ ಕರ ವಸೂಲಿ ಮಾಡ್ತಾರಲ್ಲ, ಬಸ್ಸಲ್ಲಿ ಹೋದರೆ ಅವ್ರು ಚಾರ್ಜ್ ಜಾಸ್ತಿ ಮಾಡ್ತಾರೆ. ಈ ರೋಡ್ ಕೂಡ ನಮ್ಮದೇ, ಜನಗಳದ್ದೇ, ಸರ್ಕಾರದ ಏನೂ ಇಲ್ಲ, ಯಾವ ಸರ್ಕಾರದ್ದು ಇಲ್ಲ. ನಮ್ಮ ಹೆಸರು ಅಬ್ನಿ ಶ್ರೀನಿವಾಸ್ ಅಂತ, ನಾವು ರೈತರು.